ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ತಾಂತ್ರಿಕ ವಿದ್ಯೆ. ತಾಂತ್ರಿಕ ವಿದ್ಯೆ ಅಂದರೆ ಮಾಟ, ಮೋಡಿ, ಮಂತ್ರ, ತಂತ್ರ, ಯಂತ್ರ ಎಲ್ಲ ಹೇಳ್ತೀವಿ. ಅಂತಹ ವಿದ್ಯೆಗಳಲ್ಲಿ ಅತೀ ಭಯಂಕರವಾಗಿರ್ತಕ್ಕಂಥ ಪ್ರಯೋಗವನ್ನು ಮಾಡಿ ಕಳಿಸ್ಬಿಡ್ತಾರೆ. ಅದೆಷ್ಟು ಒಂದು ಡೇಂಜರ್ ಪ್ರಯೋಗ ಅಂತ ಹೇಳಿದ್ರೆ, ಮನುಷ್ಯನ ಜೀವನದಲ್ಲಿ ಒಂದು ಹೆಲ್ತಿಂದ ಹಿಡಿದು, ಆರೋಗ್ಯದಿಂದ ಹಿಡಿದು, ಅವನ ಒಂದು ಮನೆಯಲ್ಲಿ ಆಸ್ತಿಪಾಸ್ತಿಯಿಂದ ಹಿಡಿದು, ಅವನ ಸ್ವಂತದವರು, ಬಂಧುಗಳು ಎಲ್ಲವನ್ನು ಕಳ್ಕೊಂಡು ಕೊನೆಗೆ ಬಹಳ ಒಂದು ಅಪಾಯದ ಸ್ಥಿತಿಗೆ ಬರುವಂತಹ ಪ್ರಯೋಗಗಳು. ಅದರಲ್ಲಿ ಚೌಡಿ ಪ್ರಯೋಗ ಅಂತಕ್ಕಂಥದ್ದು ಬಹಳ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಒಂದು ಪ್ರಯೋಗ. ಚೌಡಿ ಕಟ್ಟು ಅಂತ ಹೇಳ್ತೀವಿ. ಆ ಚೌಡಿ ಕಟ್ಟು ಎಷ್ಟು ಒಂದು ಘೋರವಾಗಿ ಮಾಡ್ತಾರೆ ಅಂತ ಹೇಳಿದ್ರೆ, ಜೀವನದಲ್ಲೆಲ್ಲವನ್ನು ಕಳ್ಕೊಂಡು ನಿಂತ್ಕೊಂಡ್ಬಿಡ್ತಾರೆ. ಅಂತಹ ಒಂದು ಭಯಂಕರವಾಗಿರ್ತಕ್ಕಂಥ ಪ್ರಯೋಗ ಈ ಚೌಡಿ ಕಟ್ಟು, ಚೌಡಿ ಬಂಧನ ಹೆಂಗೆ ಮಾಡ್ತಾರಪ್ಪ ಅಂತ ಹೇಳಿದ್ರೆ, ಮೊದಲಿಗೆ ಫುಲ್ಲು ಪ್ಲ್ಯಾನ್ ಮಾಡ್ಕೋತಾರೆ. ಯಾವ ವ್ಯಕ್ತಿಯ ಒಂದು ಭಾವಚಿತ್ರ ಬೇಕೋ ಆ ಒಂದು ಭಾವಚಿತ್ರವನ್ನು ಫಸ್ಟ್ ಕಲೆಕ್ಟ್ ಮಾಡಿಕೊಂಡು, ಆ ವ್ಯಕ್ತಿಯ ಕಾಲ್ಮಣ್ಣನ್ನ ತಗೊಂಡು, ಬಟ್ಟೆಯನ್ನು ತಗೊಂಡು, ಇನ್ನು ಬೇರೆ ಬೇರೆ ವಸ್ತುಗಳೆಲ್ಲ ಬೇಕಾಗತ್ತೆ ಅದನ್ನೆಲ್ಲ ತಗೊಂಡು, ಆ ಒಂದು ಮನೆಯ, ಅವನು ವಾಸ ಮಾಡುವಂಥ ಮನೆಯ ಫೋಟೋವನ್ನು ತಗೊಂಡು, ಮೊದಲಿಗೆ ಏನು ಮಾಡ್ತಾರೆ ಅಂದರೆ ಆ ಫೋಟೋವನ್ನು ಇಟ್ಕೊಂಡು ದೈವ ಬಂಧನವನ್ನು ಮಾಡ್ತಾರೆ. ತದನಂತರ ಈ ಒಂದು ವ್ಯಕ್ತಿಗೆ ಅವನ ಒಂದು ನರಗಳಲ್ಲಿ ತೊಂದರೆ, ಹಿಂಸೆಯನ್ನು ಕೊಡುವಂಥದ್ದು, ಯಾವುದೋ ಒಂದು ದೊಡ್ಡದಾಗಿರ್ತಕ್ಕಂಥ ನೆಗೆಟಿವ್ ಶಕ್ತಿ ಬಂದು ಅವನ ಅವನ ನಿದ್ದೆಯನ್ನು ಕೆಡಿಸುವಂಥದ್ದು, ಬರೀ ಕೆಟ್ಟ ಕನಸುಗಳು ಪ್ರಾರಂಭ ಆಗುವಂಥದ್ದು, ಮತ್ತು ಅವನ ಜೀವನದಲ್ಲಿ ಯಾರಾದರೂ ಅವನಿಗೆ ಪ್ರತಿ ದಿವಸನೂ ಕೂಡ ಹಿಂಸೆ ಕೊಡೋರು ಕ್ರಿಯೇಟ್ ಆಗಿ ಹಿಂಸೆ ಕೊಡುವಂಥದ್ದು, ಅಕಸ್ಮಾತಾಗಿ ಮನೆಯಲ್ಲಿ ದುರ್ಘಟನೆಗಳು ನಡೆಯುವಂಥದ್ದು. ಎಕ್ಸಾಂಪಲ್ಲು, ಒಂದು ದೇವ್ರ ಮನೆ ಒಂದು ದೀಪ ಹಚ್ಚಿಟ್ರೆ ಆ ದೀಪ ಇಡೀ ಬಾಗಿಲು ಮತ್ತು ದೇವ್ರ ಮನೆಯೇ ಸುಟ್ಬಿಡೋದು, ಕನ್ನಡಿ ಇದ್ದಕ್ಕಿದ್ದಾಗೆ ಒಡೆದೋಗೋದು, ಮನೆಯಲ್ಲೇನೋ ಒಂದು ದೊಡ್ಡ ಒಂದು ಭೂತ ಪ್ರೇತ ಪಿಶಾಚಿ ಸೇರ್ಕೊಂಡಿದೆಯೇನೋ ಅನ್ನೋ ಥರ ಆಗೋದು. ಜೊತೆಗೆ ಅವನ ಜೀವನದಲ್ಲಿ ಬಹಳಷ್ಟು ತೊಂದರೆಗಳು, ಅಪಾಯಗಳು ಸ್ಟಾರ್ಟ್ ಆಗೋದು. ರೋಡಲ್ಲಿ ಹೋಗ್ತಾ ಇದ್ರೆ ಯಾವುದೋ ಒಂದು ಗಾಡಿ ಸಡನ್ನಾಗಿ ಬಂದು ಹೊಡೆಯೋದು, ಮಾಡೋದು, ತೊಂದರೆ ಕೊಡೋದು. ವ್ಯಾಪಾರದಲ್ಲಿ ಇವನು ಒಳ್ಳೆ ಒಂದು ಪ್ರಾಜೆಕ್ಟ್ ಮಾಡಿರ್ತಾನೆ, ಅದನ್ನು ಅವ್ರಿಗೆ ಹೇಳಿದಾಗ ಅವರು ಇವನ ವಿರುದ್ಧವಾಗಿ ಮಾತಾಡಿ ಅದು ಸರಿ ಇಲ್ಲ ಅನ್ನೋ ರೀತಿಯಲ್ಲಿ ಮಾತಾಡಿ ಅದನ್ನು ಡಿಮೋಟಿವೇಟ್ ಮಾಡಿ ಹೋಗ್ಬಿಡೋದು. ಮತ್ತು ಅದೆಲ್ಲೂ ಸೇಲ್ ಆಗದೇನೆ ಒಂದಷ್ಟು ಸಾಲ ಮಾಡಿಕೊಂಡು ಕೊನೆಗೆ ಅಧೋಗತಿಗೆ ಬಂದ್ಬಿಡೋದು. ಇದೆಲ್ಲ ಬಹಳ ಒಂದು ಅಪಾಯಕಾರಿ ಪ್ರಯೋಗ ಇದು ಚೌಡಿ ಪ್ರಯೋಗ ಅಥವಾ ಚೌಡಿ ಕಟ್ಟು ಅನ್ನೋದು. ಈ ಚೌಡಿ ಕಟ್ಟನ್ನು ಮಾಡಿದಾಗ ಅದರಿಂದ ರಕ್ಷಣೆ ಮಾಡಿಕೊಳ್ಳಿಕ್ಕೆ ಬಹಳಷ್ಟು ದಾರಿಗಳಿದೆ, ಬಹಳಷ್ಟು ದಾರಿಗಳಿದೆ. ಆದರೆ ಕೊನೆಯ ಮೂಮೆಂಟಲ್ಲಿ ಏನೂ ಮಾಡೋಕ್ಕಾಗಲ್ಲ. ನನ್ನಲ್ಲಿ ಒಂದು ಇಬ್ಬರು ಮೂರು ಜನ ಇಲ್ಲಿ ತನಕ ಒಂದು ಇಪ್ಪತ್ತೈದು ವರ್ಷದಲ್ಲಿ ಒಂದು ಇಬ್ಬರು ಮೂರು ಜನ ಬಂದಿದ್ದಾರೆ, ಕೊನೆಯ ಮೂಮೆಂಟಿಗೆ ಬಂದಿದ್ದಾರೆ. ಅವರನ್ನು ಅಪಾಯದಿಂದ ಪಾರ್ ಮಾಡಲಿಕ್ಕೆ ಆಗ್ತಾ ಆಗಿ ಆಗಿಲ್ಲ. ಆದರೆ ಅದೇ ಸ್ಟಾರ್ಟಿಂಗಲ್ಲಿ ಬಂದವರಿಗೆ ಒಂದು ಐವತ್ತು ಪರ್ಸೆಂಟ್ಗಿಂತ ಜಾಸ್ತಿ ಪ್ರಾಬ್ಲಮ್ ಆದವರಿಗೆಲ್ಲ ನಾವು ಆ ಒಂದು ಸೊಲ್ಯೂಷನ್ನ ಮಾಡಿದ್ವಿ. ಯಾವ ಥರ ಸೊಲ್ಯೂಷನ್ ಅಂತ ಹೇಳಿದ್ರೆ ತಾಂತ್ರಿಕ ವಿಧಾನದಲ್ಲೇ ಸೊಲ್ಯೂಷನ್ನ ಮಾಡುವಂಥದ್ದು ಇರುತ್ತೆ. ಹಾಗಾಗಿ ತುಂಬ ಅತೀ ಒಂದು ತೊಂದರೆಗೆ ಹೋಗೋ ಬದಲು ಸ್ವಲ್ಪ ಮುಂಚೆನೇ ನೋಡಿಕೊಂಡು ಒಂದು ಒಂದು ಮ ಹಂತಕ್ಕೆ ರೆಡಿಯಾಗಿಬಿಟ್ರೆ ಅದರಿಂದ ಪಾರಾಗುವುದಕ್ಕೆ ಬೇಕಾದಷ್ಟು ಉಪಾಯಗಳಿದೆ. ಹಾಗಾಗಿ ಈ ಚೌಡಿ ಕಟ್ಟನ್ನು ಮಾಡೋ ಮಾಡಬೇಕು. ಮಾಡ್ತಾ ಇರ್ತಕ್ಕಂಥವ್ರಿಗೆ ಕೊನೆಗೆ ಅವರಿಗೆ ಬಹಳ ಒಂದು ಘೋರವಾಗಿರ್ತಕ್ಕಂಥ ಶಿಕ್ಷೆ ಇದೆ. ಅದನ್ನು ನಾವು ಸುಮ್ಮನೆ ಹೇಳೋದು ಬೇಡ, ಅವರು ಅನುಭವಿಸ್ತಾರಲ್ಲ, ಅದನ್ನು ಯಾರ ಮೇಲೆ ಮಾಡಿದಾರೋ ಅವರು ಏನಾದರೂ ರಿವರ್ಸ್ ಮಾಡಿದಾಗ ಅಥವಾ ಅವರು ಅದನ್ನು ಪರಿಹಾರ ಮಾಡಿಕೊಂಡಾಗ ಈ ವ್ಯಕ್ತಿಗೆ ಬಹಳ ತೊಂದರೆ ಆಗುವಂಥದ್ದು ಇರುತ್ತೆ. ಹಾಗಾಗಿ ಆದಷ್ಟು ನಾನು ಹೇ ಏನು ಹೇಳ್ತೀನಪ್ಪ ಅಂದರೆ, ಇದೆಲ್ಲ ಯಾವುದೇ ಪ್ರಯೋಗ ಇರಲಿ, ಒಂದು ದೇವಿ ಅನುಗ್ರಹ ಅಥವಾ ದೇವರ ಅನುಗ್ರಹ ಅಂತಿದ್ದಾಗ ಯಾರಾದರೂ ಏನಾದರೂ ಮಾಡಿದಾಗ ಆ ಒಂದು ಪ್ರಯೋಗಗಳು ಬರ್ತಾ ಇದೆ ನಮ್ಮ ಕಡೆಗೆ ಅನ್ನೋ ಒಂದು ಸೂಚನೆ ಸಿಗುತ್ತೆ. ಆವಾಗ ಸ್ವಲ್ಪ ಹೋಗಿ ತೋರಿಸ್ಕೊಂಡು ಮಾಡಿಕೊಂಡು ಅದನ್ನು ಅಲ್ಲಿಗೆ ಸ್ಟಾಪ್ ಮಾಡಿ ಅಥವಾ ರಿವರ್ಸ್ ಮಾಡಿ ಅದನ್ನು ಪರಿಹಾರ ಮಾಡ್ಕೋಬೋದು. ಇಲ್ಲ ಅಂತ ಹೇಳಿದ್ರೆ ತುಂಬ ಜೀವನದಲ್ಲಿ ಅನುಭವಿಸ್ಕೊಂಡು ಬಹಳ ಅಪಾಯದ ಪರಿಸ್ಥಿತಿಗೆ ಬಂದುಬಿಡಬೇಕಾಗತ್ತೆ. ಹಾಗಾಗಿ ಈ ಒಂದು ಚೌಡಿಕಟ್ಟಿನಲ್ಲಿ ನಿಮ್ಮ ದೇವರ ಬಂಧನವನ್ನು ಮಾಡಿ, ನಿಮ್ಮ ಬಂಧನವನ್ನು ಮಾಡಿ, ನಿಮ್ಮ ಆಸ್ತಿ ಪಾಸ್ತಿ, ನಿಮ್ಮ ಆರೋಗ್ಯ ಎಲ್ಲರನ್ನೂ ಮಾಡಿ ಕೊನೆಗೆ ಎಲ್ಲರನ್ನೂ ಒಂದು ದುರ್ಗತಿಗೆ ತರುವಂತಹ ಒಂದು ಕೆಟ್ಟ ಪ್ರಯೋಗ ಚೌಡಿ ಪ್ರಯೋಗ ಆಗಿರುತ್ತೆ. ಇದ್ರ ಬಗ್ಗೆ ಎಚ್ಚರಿಕೆ ತಗೊಳ್ಳಿ. ಯಾರಿಗಾದ್ರೂ ಈ ಪ್ರಯೋಗ ಆಗ್ತಾ ಇದೆ ಅಂತಕ್ಕಂಥ ಸೂಚನೆಗಳು ಬಂದರೆ, ಸೂಚನೆಗಳು ಬೇಕಾದಷ್ಟು ಬರುತ್ತೆ. ನೀವು ಹೋಗಿ ದೇವಸ್ಥಾನಕ್ಕೆ ಕೂತ್ಕೊಂಡ್ರೆ ಸಾಕು, ಆ ದೇವರೇ ನಿಮಗೆ ಸೂಚನೆಯನ್ನು ಕೊಟ್ಬಿಡ್ತಾನೆ. ಅಷ್ಟು ಆ ರೇಂಜಲ್ಲಿ ಇದು ಅಪಾಯಕಾರಿಯಾಗಿರ್ತಕ್ಕಂಥ ಪ್ರಯೋಗ. ಇದ್ರ ಬಗ್ಗೆ ಎಚ್ಚರಿಕೆ ವಹಿಸ್ಕೊಂಡು ಯಾರಿಗಾದ್ರೂ ಇದು ಸೂಚನೆ ಬಂದಾಗ ಬನ್ನಿ, ಪ್ರಶ್ನೆಯ ಮುಖಾಂತರ ಇದನ್ನು ಕಂಡುಹಿಡಿಯೋಣ. ನಾವು ಪ್ರಶ್ನೆ ಮುಖಾಂತರ ಕಂಡುಹಿಡಿದು ಇದಕ್ಕೆ ಸೂಕ್ತವಾಗಿರ್ತಕ್ಕಂಥ ಪರಿಹಾರವನ್ನು ಕೊಡೋಣ. ನಮಸ್ಕಾರ.